ಉಜ್ಜಯಿನಿ ಪಟ್ಟಣದ ಅರಮನೆ ಮುಂಭಾಗದಲ್ಲಿ ಇಳಿಸಿದ್ದಾನಂತೆ ತನ್ನ ರಥವನ್ನ. 1 ಕೋಟಿ ಸಿಡಿಲು ಎಷ್ಟು ಒಳಗೆ ಎಷ್ಟು ಶಬ್ದ ಬರುತ್ತೋ ಅಷ್ಟು ಶಬ್ದವಾಗೋಯ್ತು ಭಗವಂತ ರಥವನ್ನು ಇಳಿಸಿದಾಗ. ಮದೋನ್ಮತ್ತನಾಗಿ ಸಿಂಹಾಸನಾಧೀಶನಾಗಿ ಕುಳಿತಿದ್ದಾನೆ ವಿಕ್ರಮ. ಸಭೆ ಇಳಿದಂಥ, ರಥದಿಂದ ಇಳಿದಂಥ ಭಗವಂತ ಧಡ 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 ಧಡನೆ ಹೋದ. ಆ ವಿಕ್ರಮನ ಎದೆಗೆ ತನ್ನ ಎಡಗಾಲಿಂದ ಝಾಡಿಸಿ ಬಂದ. ಸಿಂಹಾಸನದ ಮೇಲಿಂದ ಉರುಳಿ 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 ವಿಕ್ರಮ ಕೆಳಗೆ ಬಿದ್ದು ಮೂರ್ಛಿತನಾದ. <laughs> ಎಲವೋ ವಿಕ್ರಮ, ಈ ಶನಿ ಯಾರು, ಇವನಂಶವೆಂಥದ್ದು ಎಂಬುದನ್ನು ಅರಿಯದೆ ಪಾಪಿಯಾದ ನೀನು ನನ್ನನ್ನು ಜರಿದೆಯಾ? ನೋಡು, ನಾನು ಯಾರೆಂಬುದು ನಿನಗೆ ಮುಂದೆ ತಿಳಿಯುತ್ತೆ, ಈಗ ಗೊತ್ತಾಗುವುದಿಲ್ಲ. ಮನುಷ್ಯನಿಗೆ ಯೌವನ ಮದ, ರಕ್ತಮದ, ಹಣಮದ, ರಾಜ್ಯಮದ, ಎಲ್ಲ ಮದಕ್ಕಿಂತಲೂ ನಿನಗೆ ಮುಖ್ಯವಾಗಿರ್ತಕ್ಕಂಥದ್ದು ರಾಜ್ಯಮದ. ಅಂತಹ ನಿನ್ನ ರಾಜ್ಯದ ಪರಪಾಲನಾಗಿ ಮಾಡಿ ನೀನೇ ಒಂದು ಕಡೆ, ನಿನ್ನ ಸತಿಸುತ್ತಲೇ ಒಂದು ಕಡೆ ಹಗಲಿ ತಿನ್ನುವ ತುತ್ತನ್ನಕ್ಕೆ ಗತಿ ಇಲ್ಲದೆ ತೊಟ್ಟು ನೀರಿಗಾಗಿ ನೀರು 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 ಅಂತ ನೀನು ಕಾಡು ಮೇಡನ್ನು ಅಲೆಯುವಾಗ ಈ ಛಾಯಾದೇವಿಯ ಪುತ್ರ ಯಾರೆಂದು ಗೋಚರವಾಗುತ್ತೆ ನೋಡು ಎಂದರೆ ರೌದ್ರಾಕಾರನಾಗಿ ಕಣ್ಣುಗಳನ್ನು ಕೆಂಡದಂತೆ ಮಾಡಿಕೊಂಡು ಕೆಂಜಡೆಯನ್ನು ಕೆದರಿ ನಿಂತಿದ್ದಾನೆ ಶನೇಶ್ವರ. ಪ್ರಜ್ವಲಿಸುತ್ತಿದ್ದಾನಂತೆ ಪರಮಾತ್ಮ. ಎಷ್ಟೋ ಹೊತ್ತಿನ ಮೇಲೆ ಚೇತರಿಸಿಕೊಂಡು ಕಣ್ಬಿಟ್ಟು ನೋಡಿದ ವಿಕ್ರಮ ಗಡ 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 ನಡುಗುತ್ತದೆ. ಶನಿರಾಜ, ಹರಿಯದೆಲೆಗೈದ ಅಪರಾಧವನ ಮನ್ನಿಸೋ, ಎರಗುವೆನು ನಿನ್ನ ಚರಣ ಕಮಲಕ್ಕೆ ದೇವಾ. ದೇವಾ ದೇವಾ. ಕೊಡು ನಿನ್ನ ಪಾದವನ್ನು, ಸುಡು ನನ್ನ ಜನ್ಮವನ್ನು, ಇನ್ನಿರಗೊಳಿಸದಿರು ಈ ಧರೆಯ ಮೇಲೆ ನನ್ನನ್ನ. ಶಾಂತನಾಗು ಶನಿದೇವ, ಶಾಂತನಾಗು ಪರಮಾತ್ಮ ಅಂತ ಹೇಳಿ ಆ ಎರಡು ಪಾದವನ್ನು ತಬ್ಬಿಕೊಂಡು ಪರಮಾತ್ಮನ ಪಾದದ ಮೇಲೆ ತಲೆಯಿಟ್ಟು ಗೋಳಾಡ್ತಾ ಇದ್ದಾನೆ, ನನ್ನ ಸರ್ವ ಅಪರಾಧವನ್ನು ಮನ್ನಿಸಿಬಿಡು. ಶನಿದೇವ ಹೇಳಿದ, ಅಲ್ಲೋ ಭೂಲೋಕದ ಜನಗಳು ಎಷ್ಟು ಬುದ್ಧಿವಂತರು, ಕಂಕಳಲ್ಲಿ ದೊಣ್ಣೆ, ಕೈಯಲ್ಲಿ ಶರಣಾರ್ಥಿ, ಹಾಡುವಾಗ ಏನೇನು ಬೇಕು ಅದನ್ನು ಹಾಡಿ ಈಗ ನನ್ನನ್ನು ಮನ್ನಿಸು, ಈಗ ನನ್ನನ್ನು ಕಾಪಾಡು ಅಂದರೆ ಕೇಳುವರು ಯಾರು? ನಿನ್ನನ್ನೀಗ ಮನ್ನಿಸುವುದಿಲ್ಲ ನೋಡು. ದೇವಾ ಪಾಮರನೊಳು ಕೃಪೆಯ ಶನಿದೇವ ಪಾಮರನೊಳು ಕೃಪೆಯ. ದೇವಾ ದೇವಾ ಶನಿದೇವ. ಪಾಪಿಯಾದೆ ಮೋಸವೋದೆ ಪರಮಾತ್ಮ. ಹರಿಯದೆ ತಮ್ಮನೋ ಜರಿದೋ ಕೆಟ್ಟೆನೋ. ಹರಿಯದೆ ತಮ್ಮನೋ ಜರಿದೋ ಕೆಟ್ಟೆನೋ ದೇವ ಪಾಮರನೊಳು ಕೃಪೆಯ ಶನಿದೇವ ಪಾಮರನೊಳು ಕೃಪೆಯ ದೇವಾ. ದೇವಾ ದೇವಾ ಶನಿದೇವ. ತಿಳಿದೋ ತಿಳಿಯದ ಮಾಡಿದ ಅಪರಾಧವನ್ನು ಮನ್ನಿಸು, ಮನ್ನಿಸು. ಈ ಕಂದನನ್ನು ಕಾಪಾಡು ಪರಮಾತ್ಮ, ಕಾಪಾಡು. ಒಂದು ವೃಕ್ಷದಲ್ಲಿ ಒಂದು ಭಾಗ ವಿಷವಾದರೆ ಆ ವೃಕ್ಷವನ್ನು ಛೇದಿಸುವುದು ಯಾವ ಧರ್ಮ, ಯಾವ ಧರ್ಮ? ಜಗತ್ತಿಗೆ ನೀನೊಬ್ಬ ತಂದೆಯಲ್ಲವೇ? ನಾವೆಲ್ಲರೂ ನಿನಗೆ ಮಕ್ಕಳಲ್ಲವೇ? ಆ ಪುತ್ರ ವಾತ್ಸಲ್ಯದಿಂದ ಕಾಪಾಡು ಎಂಬುದಾಗಿ ಹೇಳಿ ಯಾವ ವಿಕ್ರಮ ಪಾದವನ್ನು ತಗ್ಗಿಸಿಕೊಂಡು ಶನಿರಾ ಶನಿರಾ. <laughs> ಎಲ್ಲವೋ ವಿಕ್ರಮ, ನಾನ್ಯಾರೆಂದು ನಿನಗೀಗ ಗೋಚರವಾಗುವುದಿಲ್ಲ, ಮುಂದೆ ತಿಳಿಯುತ್ತೆ. ಬೇಡ ದೇವ, ನಿನ್ನ ಹೆಸರೆತ್ತಿದ ಮಾತ್ರಕ್ಕೆ ಗರುಡ ಗಂಧರ್ವ ಕಿನ್ನರ ಕಿಂಪುರುಷರು ಎಲ್ಲರೂ ನಡುತ್ತಾರೆ. ಅಲ್ಪ ಮಾನವರಾದ ನಮ್ಮ ಮೇಲೆ ನಿನ್ನ ದೃಷ್ಟಿಯನ್ನು ಬಿಡಬೇಡ. ತಡೆಯಲಾರ ಕಡು ಮಾನವರು ನಾವು. ಕೊಡಬೇಡ, ಕೊಡಬೇಡ, ಕಡು ಕಷ್ಟವನ್ನ ಕಾಪಾಡು. ಬಹುಮೋಸ ಎಂತೋ ಆಹಾ ಎಂತೋ. ಪರಮಾತ್ಮ. ಬಗು ಮೋಸಕ್ಕೊಳಗಾದೆ ಎಂತೋ ಆಹಾ ಎಂತೋ. ಛಾಯಾಸುತ ಶನಿ ದೇವ ಮಾಯಾಗಿರಿಯ ದೇವೋರೇ ದೇವಾ. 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 ಛಾಯಾಸುತ ಶನಿ ದೇವ ಮಾಯಾಗಿರಿಯ ದೇವೋರೇ ಛಾಯಾಸುತ ಶನಿ ಕರುಣಿಸೋ ಪರಮಾತ್ಮ ಕರುಣಿಸೋ ಪರಮಾತ್ಮ ಕರುಣಾಕರ ದೇವ ಬಹು ಮೋಸಕ್ಕೊಳಗಾದೆ ಎಂತೋ ಆಹಾ ಎಂತೋ. ಹಿಂದೆ ನಿಂದಿಸಿ ನಿನ್ನ ಕುಂದ ನೆನೆಸಿದೆ ತಂದೆ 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 ತಂದೆ. ಹಿಂದೆ ನಿಂದಿಸಿ ನಿನ್ನ ಕುಂದ ನಡೆಸಿದೆ ತಂದೆ ಕಂದಾನಂತೆನ್ನ ಕಂದಾನಂತೆನ್ನ ಕರಹಿಡಿದು ನಡೆಸಯ್ಯ ಬಹು ಮೋಸಕ್ಕೊಳಗಾದೆ ಎಂತೋ ಆಹಾ ಎಂತೋ. ಬೇಡ ದೇವ, ಅಪರಾಧವನ್ನು ಮನ್ನಿಸು, ಕಾಪಾಡು ಅಂತ ಹೇಳಿ ಪಾದ ಹಿಡಿದಿದ್ದರೆ ಪರಮಾತ್ಮ ಥಟ್ಟನ ಮಾಯವಾದ. ಇಳಿದ ಪಟ್ಟ ಬಿದ್ದು ನೋಡಿದ ರಾಜ ಪರಮಾತ್ಮ ದುಷ್ಟನಾಗುತ್ತ ನೋಡ್ತಾನೆ. ದೇವ, ಕಡೆಗೂ ನೀನು ಮರುಮಾತಾಡದೆ ಮರೆಯಾದೆಯಲ್ಲ, ಮುಂದಿನ ಯಾವ ಕಷ್ಟ ಕೊಡುವೆಯೋ, ಯಾವ ಬೇಗಿಡುವೆಯೋ, ಯಾವ ಕಾಡಿಗಟ್ಟುವೆಯೋ, ನೀ ಕೊಡುವ ಕಷ್ಟವನ್ನು ತಡೆವರೆ ಯಾರು? ಯಾರಲ್ಲಿ ಹೇಳಿಕೊಳ್ಳಲಿ ಈ ಕಷ್ಟವನ್ನು, ಯಾರಲ್ಲಿ ತೋಡಿಕೊಳ್ಳಲಿ, ಯಾರು ನನ್ನ ಕಷ್ಟದಲ್ಲಿ ಭಾಗಿಯಾಗತಕ್ಕಂಥವ್ರು ಅಂತ ಸುತ್ತಲೂ ನೋಡ್ತಾನೆ. ಸಭೆಯಲ್ಲಿ ಅಲ್ಲೋಲ ಕಲ್ಲೋಲವಾಗೋಗಿತ್ತು. ಹೆಂಗೆ ಅಡಿಗೆ ಆಗಲಿ ತಲೆ ಕೆಟ್ಟೋದವರು, ಮೂಚೆ ಮಡಿಯಾಗಿದ್ದವರು, ನಿರ್ಬಂಧನದವರು, ಎದ್ದೊಳಗಾಗದೆ ಒದ್ದಾಡೋರು, ಎಲ್ಲ ವಿಚಿತ್ರವಾಗೋಗಿತ್ತು ಸಭೆ. ಯಾಕೆಂದ್ರೆ ಆ ಭಗವಂತ ಬಂದಂತ ರಭಸಕ್ಕೆ. ಯಾವ ಮಂತ್ರಿಯನ್ನು ಕೇಳ್ತಾನೆ ಮಹಾರಾಜ ವಿಕ್ರಮ, ಮಂತ್ರಿ ಸ್ವಾಮಿ, ಆದದ್ದೆಲ್ಲ ಹಾಗಿ ಹೋಯಿತು, ಕೊರಗುವುದರಿಂದ ಪ್ರಯೋಜನವಿಲ್ಲ. ಆ ಭಗವಂತನ ಧ್ಯಾನ ಮಾಡ್ತಾ ಕಾಲಹರಣ, ಭಕ್ತಿಗೆ ಒಲಿತನೇ ಹೊರತು ಅವನು ಶಕ್ತಿ ಒಲಿಯಲ್ಲ ಅಂತ ಹೇಳಿ ಭಕ್ತಿಯಿಂದ ಅವನ ಅರಮನೆಯಲ್ಲಿ, ಯಾವ ವಿಕ್ರಮನ ಆ ರಾಜಮನೆಯಲ್ಲಿ ಆ ಭಗವಂತನ ನಮ್ಮ ಯಾವ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ ಅಂದ್ರೆ, ಏನಾರ ಸ್ವಲ್ಪ ಕಾಫಿ ಟೀ ಮಾಡ್ಸಂಗೆ ಮಾಡಿಸಿ ಸ್ವಾಮಿ ಈಗ. ಕೊಡ್ಲಿ ಈಗ. ಇವರು ಸ್ವಲ್ಪ ರಿಲೀಫ್ ಆಗಲಿ, ಸ್ವಲ್ಪ ತಿರುಗಾಡಿದ್ರೆ ಸ್ವಲ್ಪ ಗೆಲುವಾಯ್ತಾರೆ. ಒಂದೇ ಕಡೆ ಕೂತ್ಕೊಂಡ್ಬಿಟ್ರೆ ಆಗೋಗ್ತಾರೆ ಅಲ್ವಾ? ಒಂದೂರಿನಲ್ಲಿ ಒಬ್ಳು ಬೋರ್ಡ್ ತಿಮ್ಮಕ್ಕ ಅಂತ ಇದ್ಲಂತೆ. ಅವಳ ಹೆಸರು ತಿಮ್ಮಕ್ಕ ಅಂತ.